Hi friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ರೆ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ಹಾಗೆ ನೀವು ಕೂಡ ತುಂಬ ಚೆನ್ನಾಗಿದ್ರೆ ಅಂತ ಅನ್ಕೋತಾ ಇದ್ದೀನಿ. ಇದು Sunday vlog. So Sunday vlog, ಎರಡು ವ್ಲಾಗ್ ಆಲ್ರೆಡಿ, ಇದು ಎರಡನೇ ವ್ಲಾಗು. ಇವಾಗ ನಾನು ಹಾಲು ಕಾಯಿಸೋದಕ್ಕೆ ಇಟ್ಟಿದ್ದೆ, ಮತ್ತು ಸಾಂಬಾರೆಲ್ಲ ಬಿಸಿ ಮಾಡಿದ್ದಾಯಿತು ಆಲ್ರೆಡಿ. ಕರೆಂಟ್ ಕೂಡ ಹೋಯಿತು, ಆಲ್ರೆಡಿ ಕರೆಂಟ್ ಹೋಯಿತು. ಇನ್ನೇನು ನಾವು ಟ್ರೈಪೋಡ್ ತೊಗೊಂಡು ಸೈಡಲ್ಲಿ ಹೋಗ್ತಾ ಇರಬೇಕು. ನನ್ನ ವಾಯ್ಸ್ ಅಷ್ಟೇ ಕೇಳಿಸ್ತಾ ಇದೆ ಅಲ್ವಾ? ನನ್ನ ಮಗಳು ನಗ್ತಾ ಇದ್ದಾಳೆ. ಕರೆಂಟ್ ಹೋಯ್ತು, ಹಾಗಾಗಿ ಇಲ್ಲಿ ಬಂದು ವ್ಲಾಗ್ನ ಮಾಡ್ತಾ ಇದ್ದೀನಿ. ಏನಮ್ಮ? ಸರಿ, ಹೋಮ್ವರ್ಕ್ ಮಾಡ್ತಾ. ಅವಳಿಗೆ ಶುಕ್ರವಾರ ಸ್ಕೂಲಿಗೆ ಹೋಗಿದ್ಲು, ಶನಿವಾರ ರಜಾ ಇತ್ತು, ಅಂದರೆ ಹೋಗಿಲ್ಲ ಅವಳು. ಇವಾಗ ಹೋಮ್ವರ್ಕ್ ಮಾಡ್ತಾ ಇದ್ದಾಳೆ.
ಮ್ಯಾಮ್ ಕೇಳಿದ್ರೆ ಬಟ್ಟೆ ತರಕ್ ಹೋಗಿದ್ವಿ, ಅದಕ್ಕೆ ರಜಾ ಮಾಡಿದ್ವಿ.
ನೋಡಿ, ಮ್ಯಾಮ್ ಕೇಳಿದರೆ ಬಟ್ಟೆ ತರಕ್ಕೆ ಹೋಗಿದ್ವಿ, ಅದಕ್ಕೆ ರಜೆ ಮಾಡಿದ್ದೀನಿ ಅಂತ ಹೇಳ್ತಾಳಂತೆ. ಹಾಂ, ಅದೇ. ಸೊ ಈ ಥರ ಅಂದರೆ ಶನಿವಾರ ಹೋಗಿದ್ವಿ ಬಟ್ಟೆ ತರೋದಕ್ಕೆ, ಯೂನಿಫಾರ್ಮ್ ಎಲ್ಲ ತರೋದಕ್ಕೆ. ಹಾಗಾಗಿ ಟ್ಯೂಷನ್ನು ರಜಾ, ಸ್ಕೂಲು ರಜಾ. ಇದು ಹೆನ್ನ ಪೌಡರು. ಇವಾಗ ನಮ್ಮ ಮನೆಯವ್ರಿಗೆ ಅಪ್ಲೈ ಮಾಡ್ತೀನಿ, ಆಯಿತಾ? ನಮ್ಮ ಮನೆಯವ್ರು ನೋಡಿ. ಸರಿ ಬನ್ನಿ, ವ್ಲಾಗ್ ಕಂಟಿನ್ಯೂ ಆಗುತ್ತೆ ನೋಡಿ.
ಇವರನ್ನ ಸುಧಾರಿಸ್ಬಿಟ್ಟು ಹೋಮ್ವರ್ಕ್ ಮಾಡಿಸೋಷ್ಟರಲ್ಲಿ ಸಾಕಪ್ಪ ಸಾಕು ಅನ್ಸ್ಬಿಡುತ್ತೆ. ಅದರಲ್ಲಿ ಸಂಡೇ ಅಂದ್ರೇ ಕೇಳಬೇಕಾ, ಫುಲ್ಲು ಅವ್ರದ್ದು ತಲೆಹರಟೆ ಕೆಲಸಗಳು ಅವೆಲ್ಲ ಇರುತ್ತೆ. ಅದರಲ್ಲಿ ಮನೆ ಕೆಲಸ ಕ್ಲೀನಿಂಗ್ ಅಂತ ಹೇಳ್ಬಿಟ್ಟು ಎಲ್ಲ ಹಚ್ಕೊಂಡೆ. ಹಾಗಾಗಿ ಇವಾಗ ಮಧ್ಯಾಹ್ನದಿಂದ ಕುತ್ಕೊಂಡು ಹೋಮ್ವರ್ಕ್ ಮಾಡ್ತಾ ಕುಂತಿದ್ದಾರೆ. ಇದು ಯಾವಾಗ ಫಿನಿಶ್ ಆಗುತ್ತೋ ಅದು ದೇವ್ರಿಗೆ ಗೊತ್ತು. ಹೇಗೆ ಗೊತ್ತಾ, ನಿಧಾನಕ್ಕೆ ಒಂದೊಂದೇ ಅಕ್ಷರ ಬರೀತಾ ಇಬ್ಬರು ಕಾನ್ವರ್ಸೇಷನ್ ಮಾಡಿಕೊಂಡು ನಿಧಾನಕ್ಕೆ ಲೇಟಾಗಿ ಮಾಡ್ತಾರೆ, ಕಿತ್ತಾಡ್ಕೊಂಡೆ. ಇದರಲ್ಲಿ ನಾನು ವೀಡಿಯೋ ಮಾಡ್ತಾಯಿದ್ನಲ್ಲ, ಇದನ್ನು ಮ್ಯಾಮಿಗೆ ಕಳಿಸ್ತೀನಿ ತಡಿ ಅಂತ ಹೇಳಿದಕ್ಕೆ, ಬೇಡಮ್ಮ ನಾನು ಹೋಮ್ವರ್ಕ್ ಮಾಡ್ತಾಯಿದ್ದೀನಲ್ವ ಕಳಿಸ್ಬೇಡ ಅಂತ ಹೇಳಿ ಹೇಳ್ತಾಯಿದ್ಲು. ಇಲ್ಲಿ ಅಮ್ಮ ದೇವ್ರ ಸಾಮಾನೆಲ್ಲ ತೊಳಿತಾ ಇದ್ದಾರೆ. ನಾವು ದೇವ್ರ ಸಾಮಾನೆಲ್ಲ ಅಂದರೆ ಇವಾಗ ಪ್ಲೇಟ್ಸು, ದೀಪ ಅದೆಲ್ಲ ಇರುತ್ತಲ್ವ, ಅದನ್ನೆಲ್ಲ ಹೊರಗಡೆನೇ ತೊಳಿತೀವಿ. ಮತ್ತು ಒಳಗಡೆ ತೊಳೆಯೋದಕ್ಕೇನು ಪ್ಲೇಸ್ ಇಲ್ಲ, ಹಾಗಾಗಿ ಯಾವುದೇ ಸಾಮಾನು ತೊಳಿಬೇಕಂದ್ರೂ ಕೂಡ ಹೊರಗಡೆ ತೊಗೊಂಬಂದೇ ತೊಳಿಬೇಕು. ಯಾಕಂದರೆ ತುಂಬ ಜನ ಕೇಳ್ತಿರ್ತೀರ ಮತ್ತು ವೀಡಿಯೋದಲ್ಲಿ ಕಾಮೆಂಟ್ ಮಾಡ್ತೀರಾ, ಏನಕ್ಕೆ ಮನೆ ಒಳಗಡೆ ತೊಳೆಯೋದು ಬಿಟ್ಟು ಹೊರಗಡೆ ತೊಳಿತಾ ಇದ್ದೀರಾ ಅಂತ. ಅಂದರೆ ದೇವ್ರಿಗೆ ಯೂಸ್ ಮಾಡೋವಂಥ ದೀಪ, ಪ್ಲೇಟ್ಸ್ ಅಷ್ಟೇ ನಾವು ಹೊರಗಡೆ ತೊಳೆಯೋದು. ಅದನ್ನು ಹೊರಗಡೆ ಇವಾಗ ಒಳಗಡೆ ಜಾಗ ಇಲ್ಲ, ಹಾಗಾಗಿ ಹೊರಗಡೆನೇ ತೊಳಿತಾ ಇದ್ದೀವಿ. ಇವಾಗ ಟೀ ಮಾಡೋದಕ್ಕಂತ ಹೇಳಿ ಇಟ್ಟಿದ್ದೆ. ಇದು ಎಷ್ಟು ಸಲ ಆಗಿದೆ ಅಂತ ನೆನಪಿಲ್ಲ, ಯಾಕಂದರೆ ಭಾನುವಾರ ದಿನ ಅಂತೂ ನಮ್ಮ ಮನೆಯವ್ರು ಕೂಡ ಮನೇಲೇ ಇದ್ರಲ್ವ, ಹಾಗಾಗಿ ತುಂಬ ಸಲ ಟೀ ಮಾಡಿಕೊಂಡು ಕುಡಿದ್ರು. ಅಂದರೆ ನಾನು ಜಾಸ್ತಿ ಟೀ ಕುಡಿಯೋಲ್ಲ, ಒನ್ ಟೈಮ್ ಅಷ್ಟೇ ಕುಡಿದೆ. ಇವಾಗ ನನಗೂ ಈ ಟೀ ಮಾಡೋದನ್ನು ನೋಡಿಬಿಟ್ಟು ನನಗೂ ಕೂಡ ಕುಡಿಬೇಕಂತ ಹೇಳಿ ಆಸೆ ಆಗ್ತಾಯಿತ್ತು. ಆಮೇಲೆ ಬೇಡಪ್ಪ ಏನಕ್ಕೆ ಅಂತ ಹೇಳಿ ಬೂಸ್ಟನ್ನು ತರಿಸ್ಕೊಂಡಿದ್ದೆ. ಹಾಗಾಗಿ ಒಂದು ಸ್ವಲ್ಪ ಹಾಲು ಕಾಯಿಸೋದಕ್ಕೆ ಪಕ್ಕದಲ್ಲಿ ಇಟ್ಕೊಂಡಿದ್ದೀನಿ. ಹಾಲು ಕಾದಿದ ತಕ್ಷಣವೇ ಬೂಸ್ಟಲ್ಲಿ ಹಾಕ್ಕೊಂಡು ಕುಡಿದು ಬಿಡೋದೆ, ಒಂಥರ ಚೆನ್ನಾಗಿರುತ್ತೆ. ಟೀ ಬದಲು ಈ ಥರ ನೋಡೋದಕ್ಕೆ ಟೀ ಲುಕ್ ಇರುತ್ತೆ, ಬಟ್ ಟೀ ಅಲ್ಲ, ಆದರೆ ಚೆನ್ನಾಗಿರುತ್ತೆ. ಹಾಗಾಗಿ ಬೂಸ್ಟನ್ನು ಮಾಡ್ಕೋತಾ ಇದ್ದೀನಿ. ಹಾಗೆ ಇವಾಗ ಗ್ಯಾಸ್ ಸ್ಟವ್ ಕೂಡ ಯಾಕೋ ನೀರಿನ ಕಲೆ ಎಲ್ಲ ಬಿದ್ದುಬಿಟ್ಟಿತ್ತು, ಮತ್ತು ಅದನ್ನು ಕೂಡ ಒರೆಸಿ ಕ್ಲೀನ್ ಮಾಡಿಕೊಂಡೆ. ನೋಡಿ, ಬಿಸಿ ಬಿಸಿಯಾಗಿ ಕುಡಿಯೋದಕ್ಕೆ ಸಖತ್ತಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ನನಗೆ ತುಂಬ ಇಷ್ಟ ಬಿಸಿ ಬಿಸಿಯಾಗಿ ಕುಡಿಯೋದಕ್ಕೆ. ಇದು ಒಂದೇ ಅಂತಲ್ಲ, ನನಗೆ ಏನೇ ತಿನ್ನಬೇಕಂತ ಅನಿಸಿದ್ರು ಊಟ ಆಗಿರ್ಬೋದು, ಈ ಥರ ಕಾಫಿ, ಟೀ ಅಥವಾ ಈ ಥರ ಬೂಸ್ಟ್ ಕುಡಿಬೇಕಂದ್ರೆ ಫುಲ್ ಸುಡ್ತಾ ಇರಬೇಕು. ತಣ್ಣಗಿತ್ತಂದರೆ ನಾನು ಕುಡಿಯೋಂಗೆ ಅಂತ ಅನಿಸಲ್ಲ. ಎಷ್ಟೇ ಬಿಸಿದ್ರೂ ಕೂಡ ನಾನು ಫುಲ್ ಎಂಜಾಯ್ ಮಾಡ್ಕೊಂಡು ಕುಡಿತೀನಿ. ಅದೇನೋ ಗೊತ್ತಿಲ್ಲ, ನನಗೆ ತುಂಬ ಇಷ್ಟ. ಹಾಗಾಗಿ ಸ್ವಲ್ಪ ನೋಡಿ ಎಷ್ಟು ಹೊಗೆ ಬರ್ತಾಯಿದೆ. ಬಿಸಿ ಬಿಸಿಯಾಗಿ ಮಾಡ್ಕೊಂಡು ಕುಡಿಯೋದಕ್ಕೆ ಇಷ್ಟ, ಅದಕ್ಕೋಸ್ಕರ ಬಿಸಿ ಬಿಸಿಯಾಗಿ ಮಾಡಿಕೊಂಡು ಕುಡಿತಾ ಇದ್ದೀನಿ. ಕೈ ಫುಲ್ ಕಲರ್ ಆಗಿಬಿಟ್ಟಿದೆ, ಅಂದರೆ ದೇವ್ರ ಫೋಟೋಸ್ ಎಲ್ಲ ಕ್ಲೀನ್ ಮಾಡಿದೆ, ಹಾಗಾಗಿ ಕೈಯಲ್ಲಿ ಎಲ್ಲ ಕುಂಕುಮ ಎಲ್ಲ ಹತ್ಕೊಂಡ್ಬಿಟ್ಟಿದೆ. ಇದೇನೋ ಗೊತ್ತಿಲ್ಲಪ್ಪ, ಎಷ್ಟೊಂದು ಕೈಗೆ ಕುಂಕುಮದ್ದು ಕಲರೆಲ್ಲ ಹತ್ಕೊಂಡ್ಬಿಡುತ್ತೆ. ಹಾಗಾಗಿ ಮನೇಲೇ ಕುಂಕುಮನ ರೆಡಿ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಆದಷ್ಟು ಬೇಗ ಆ ವಿಡಿಯೋನು ಕೂಡ ಶೇರ್ ಮಾಡ್ತೀನಿ. ಈಸಿಯಾಗಿ ಮನೇಲೇ ನಾವು ಕುಂಕುಮನ ರೆಡಿ ಮಾಡ್ಕೋಬೋದು ಯಾವ ಥರ ಅಂತ ಹೇಳಿ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಇವಾಗ ಒಲೆ ಹಚ್ಚೋಣ ಅಂತ ಹೇಳ್ಬಿಟ್ಟು ಒಲೆ ಹಚ್ಚಿದ್ದೆ. ಒಲೆ ಕಟ್ಟಿಗೆ ಎಲ್ಲ ಹೊರಗಡೆ ಬಂದು ಉರಿತಾ ಇತ್ತು. ಹಾಗಾಗಿ ಅದನ್ನು ಕೂಡ ಇವಾಗ ಸರಿ ಮಾಡ್ತಾ ಇದ್ದೀನಿ. ಇವಾಗ ಮಳೆಗಾಲ ಬಂತು ಅಂದರೆ ಎನಿ ಟೈಮ್ ಬಿಸಿನೀರು ಇರಬೇಕು ಮನೆಯಲ್ಲಿ. ಯಾಕಂದರೆ ಮಕ್ಕಳು ಒಂದೊಂದು ಸಲ ಕೈ ಕಾಲು ತೊಳ್ಕೊಳೋದಕ್ಕೆ ಇಲ್ಲ ಫೇಸ್ ವಾಶ್ ಮಾಡ್ಕೊಳೋಕ್ಕೆ ಕೇಳ್ತಾರೆ. ನನಗಾದರೂ ಅಷ್ಟೇ, ಈ ಮಳೆಗಾಲದಲ್ಲಿ ತಣ್ಣೀರಲ್ಲಿ ಫೇಸ್ ವಾಶ್ ಮಾಡೋದಕ್ಕೂ ಕೂಡ ನನಗೆ ಅಷ್ಟೊಂದು ಇದಾಗಲ್ಲ. ಹಾಗಾಗಿ ಯಾವಾಗಲೂ ಕೂಡ ಒಂದು ಪಾತ್ರೆ ತುಂಬ ನೀರು ಹಾಕ್ಬಿಟ್ಟು ಒಲೆಯಲ್ಲಿ ಕಟ್ಟಿಗೆ ಹಾಕಿಟ್ಬಿಟ್ರೆ ಅದು ಯಾವಾಗಲೂ ಕೂಡ ಬೆಚ್ಚಗಿರುತ್ತೆ. ಆ ನೀರು ತೊಗೊಂಡು ಫೇಸ್ ವಾಶ್ ಮಾಡ್ಕೊಳೋದಕ್ಕೆಲ್ಲ ಯೂಸ್ ಮಾಡ್ಕೋತೀವಿ. ಹಾಗೆ ಇವತ್ತೊಂದು ಚಿಕ್ಕದಾಗಿ ಒಂದು ವಿಷಯದ ಬಗ್ಗೆ ಮಾತಾಡೋಣ. ಅಂದರೆ ಇದ್ರ ಬಗ್ಗೆ ಯಾಕೋ ಮಾತಾಡಬೇಕಂತ ಅನಿಸ್ತು, ಹಾಗಾಗಿ ಈ ವಿಷಯನ ಶೇರ್ ಮಾಡ್ಕೋತಾ ಇದ್ದೀನಿ. ಅಕಸ್ಮಾತ್ ನಿಮ್ಗೆ ಏನಾದರೂ ಬೇಜಾರಾದರೆ ದಯವಿಟ್ಟು ಕ್ಷಮಿಸಿ. ಏನಂತಂದರೆ, ನಾವು ಕೆಲವೊಂದು ಸಲ ಏನು ಮಾಡ್ತೀವಂದರೆ, ಕೆಲವೊಬ್ಬರನ್ನೆಲ್ಲ ನೋಡಿಬಿಟ್ಟು ತುಂಬ ಇವಾಗ ಜಾಸ್ತಿ ಕಂಪೇರ್ ಮಾಡ್ಕೊಳ್ಳೋದು ನಾವು ಜಾಸ್ತಿ. ಮೊದಲೆಲ್ಲ ಆ ಥರ ಇರಲಿಲ್ಲ. ನಮ್ಮ ತಂದೆ ತಾಯಿ ಆಗಿರ್ಬೋದು ಅಥವಾ ನಮ್ಮ ಅಜ್ಜ ಅಜ್ಜಿ ಈ ಥರ ಇದ್ರಲ್ವ, ಆ ಟೈಮಲ್ಲಿ ಆ ಥರ ಇರಲಿಲ್ಲ. ಅವ್ರದ್ದೇನಪ್ಪ ದುಡಿಯೋದು, ಅವತ್ತಿನ ನೆಮ್ಮದಿಯಾಗಿ ಊಟ ಮಾಡೋದು, ಮಲ್ಕೊಳ್ಳೋದು, ಈ ಥರ ಇತ್ತು. ಬಿಟ್ಟರೆ ಇವಾಗಿನ ಪೊಸಿಷನ್ ಹೇಗಿದೆ ಅಂದರೆ, ಇನ್ನೊಬ್ರು ನೋಡಿ ಕಂಪೇರ್ ಮಾಡ್ಕೊಂಡು ತುಂಬ ಅಂದರೆ, ಇವಾಗ ಒಬ್ಬರು ನಮ್ಮ ಪಕ್ಕದಲ್ಲೇ ಯಾರಾದರೂ ಇದ್ದಾರೆ ಅಥವಾ ನಮ್ಮ ಫ್ರೆಂಡ್ಸು ಅಥವಾ ನಮ್ಮ ರಿಲೇಟಿವ್ ಯಾರೋ ಒಬ್ಬರು ಚೆನ್ನಾಗಿದ್ದಾರೆ ಅಂದರೆ ಅವ್ರ ಥರ ನಾವು ಇರಬೇಕು. ಮತ್ತು ಅವ್ರು ಏನಾದರೂ ಮನೆಗೆ ಒಂದು ಸಾಮಾನು ಏನಾದರೂ ತೊಗೊಂಬಂದಿದ್ದಾರೆ ಅಂದರೆ ನಾವು ತರಬೇಕು. ಅದು ಅವರು ಹೇಗೆ ತಂದಿದ್ದಾರೆ ನಮ್ಗೆ ಗೊತ್ತಿಲ್ಲ, ಬಟ್ ನಾವು ಸಾಲ ಸೂಲನಾದರೂ ಮಾಡಿ ತರಬೇಕನ್ನೋದು ತುಂಬ ಬಂದುಬಿಡುತ್ತೆ. ಯಾಕಂದರೆ ಅವ್ರ ಮನೇಲಿ ಇದೆಯಲ್ಲ ನಮ್ಮ ಮನೇಲಿ ಇರಬೇಕು, ಸೊ ಅವ್ರ ಹತ್ರ ಇದೆಯಲ್ಲ ನನ್ನ ಹತ್ರನೂ ಇರಬೇಕು. ಈ ಥರ ಕಾಂಪಿಟೇಟಿವ್ ಮಾಡಿಕೊಂಡು ಇರುವಂಥ ಜೀವನವನ್ನು ಎಷ್ಟೊಂದು ಜನ ಕೆಡಿಸ್ಕೊತಾ ಇದ್ದಾರೆ.
ಆಸೆ ಇರಬೇಕು, ಬಟ್ ಆಸೆ ನಮಗೆ ಫುಲ್ ಕುತ್ತಿಗೆಗೆ ಬರೋಷ್ಟು ಇರಬಾರ್ದು. ಯಾಕಂದರೆ ನಾವೀಗ ಆಸೆ ಪಟ್ಟು ಎಲ್ಲ ತಂದ್ಕೋತೀವಿ, ಎಲ್ಲ ಮಾಡ್ಕೋತೀವಿ, ಬಟ್ ಅದನ್ನು ನಿಭಾಯಿಸಬರುವಂಥ ಕೆಪಾಸಿಟಿ ಇದ್ದರೆ ನಾವೆಲ್ಲ ಮಾಡ್ಕೋಬೋದು. ಅದು ನಿಭಾಯಿಸುವಂಥ ಕೆಪಾಸಿಟಿ ಇಲ್ಲ ಅಂದಮೇಲೆ ಅದೆಲ್ಲ ಬೇಡ. ನಮಗಿಂತ ಕೆಳಗಿನವ್ರು ಎಷ್ಟೊಂದು ಜನ ಇದ್ದಾರೆ, ಅವರಿಗೆ ಒಂದು ಹೊತ್ತಿನ ಊಟಕ್ಕೂ ಕೂಡ ತುಂಬ ಪರದಾಡ್ತಿರ್ತಾರೆ, ಅಂಥವ್ರು ಕೂಡ ಇದ್ದಾರೆ ಈಗಿನ ಕಾಲದಲ್ಲಿ. ಅವರಿಗಿಂತ ನಮ್ಮ ಜೀವನ ಎಷ್ಟೋ ಬೆಸ್ಟ್ ಅಲ್ಲಪ್ಪ, ಇರೋದ್ರಲ್ಲೇ ನಾವು ನೆಮ್ಮದಿಯಾಗಿದ್ದೀವಿ, ಆ ಥರ ಸಿಚುವೇಶನ್ ನಮಗಿಲ್ಲ ಅಂತಂದೇಳಿ ಅಂದ್ಕೊಂಡು ಇರೋದು ಎಷ್ಟೋ ನೆಮ್ಮದಿಯಾಗಿರ್ತೀವಿ. ಆ ಭಗವಂತ ನಮಗೇನು ಕೊಟ್ಟಿದ್ದಾನೋ ಅದರಲ್ಲೇ ಖುಷಿಯಾಗಿರೋದು ಎಷ್ಟೋ ಉತ್ತಮ. ಹಾಗೆಯೇ ನಾವು ಇನ್ನೂ ಚೆನ್ನಾಗಿ ಆಗಬೇಕು ಅಥವಾ ನಾವು ಇನ್ನೂ ತೊಗೋಬೇಕು ಅಂತಂದರೆ ನಾವು ಕಷ್ಟಪಡಬೇಕು ಅಲ್ವಾ? ಸೊ ಆ ಥರ ಸಿಚುವೇಶನ್ ನಾವು ಬರಬೇಕಂದ್ರೆ ಕಷ್ಟಪಟ್ಟು ದುಡಿಬೇಕು. ಸುಮ್ಮನೆ ಸಾಲ ಸೂಲ ಮಾಡ್ಕೊಳೋದಲ್ವ, ಕಷ್ಟಪಟ್ಟು ದುಡಿದು ನಾವೆಲ್ಲ ತೊಗೊಂಡ್ರೆ ನಮಗಿನ್ನೂ ಖುಷಿ ಇರುತ್ತೆ ಅಲ್ವಾ? ಸೊ ಆ ಥರ ಇನ್ನೂ ಛಲದಿಂದ ಬದುಕೋದು ಓಕೆ, ಬಟ್ ಇನ್ನೊಬ್ಬರ ಮೇಲೆ ಆಸೆ ಅಂದರೆ ಅವರೇನೋ ತಂದಿದ್ದಾರೆ, ಅವ್ರ ಮೇಲೆ ಕಾಂಪಿಟೇಷನ್ ಮಾಡಿ ನಾವು ತರೋಣ, ನಾವು ಅವ್ರ ಥರ ಇರೋಣ, ಆ ಥರ ಎಲ್ಲ ಮಾಡ್ಕೋತಾ ಹೋದರೆ ನಿಜವಾಗ್ಲೂ ಲೈಫ್ ಅನ್ನೋದು ತುಂಬ ಅಂದರೆ ತುಂಬ ಕಾಂಪ್ಲಿಕೇಟೆಡ್ ಆಗಿರುತ್ತೆ. ಹಾಗೆ ತುಂಬಾ ಕಷ್ಟ ಆಗ್ತಾಯಿರುತ್ತೆ. ಅವರು ನೋಡಿ ಏನೋ ನಾವು ತರ್ತೀವಿ, ಬಟ್ ಅವರಿಗೆ ನಡೆಸುವಂಥ ಕೆಪಾಸಿಟಿ ಅವ್ರಿಗಿರುತ್ತೆ, ಬಟ್ ನಮಗಿರಲ್ಲ. ಅವಾಗ ಏನು ಮಾಡೋಣ ಅಲ್ವಾ? ಹಾಗಾಗಿ ಇರೋದ್ರಲ್ಲೇ ಖುಷಿಯಾಗಿ ಇರೋಷ್ಟು ದಿನವೂ ಕೂಡ ಖುಷಿಯಾಗಿ, ನಮ್ಮ ಜೊತೆ ಇರೋಂಥವ್ರನ್ನೂ ಕೂಡ ಖುಷಿಯಾಗಿ ಇಟ್ಕೊಂಡು ನಾವು ಖುಷಿಯಾಗಿರೋದು ತುಂಬ ಒಳ್ಳೆಯದು. ಹಾಗಾಗಿ ನನಗೆ ಅನಿಸಿದ್ದನ್ನು ನಾನು ಹೇಳಿದೆ, ನಿಮಗೇನಾದರೂ ಇದರಲ್ಲಿ ತಪ್ಪು ಅಂತ ಅನಿಸಿದ್ರೆ ದಯವಿಟ್ಟು ಕ್ಷಮಿಸಿ. ಯಾಕೋ ಇದ್ರ ಬಗ್ಗೆ ಹೇಳಬೇಕಂತ ಅನಿಸುತ್ತೆ, ಯಾಕಂದ್ರೆ ತುಂಬ ಜನ ಅದನ್ನೇ ಮಾಡ್ತಾ ಇರೋದು. ಹಾಗಾಗಿ ಇನ್ನೊಬ್ಬರನ್ನ ನೋಡಿ ನಾವು ಮಾಡೋದಕ್ಕಿಂತ ನಮ್ಮ ಜೀವನ ಏನು, ನಮಗೇನು ಆ ದೇವರು ಕೊಟ್ಟಿದ್ದಾನೆ, ಭಗವಂತ ನಮಗೇನು ಕೊಟ್ಟಿದ್ದಾನೆ, ಅಥವಾ ಭಗವಂತ ನಮಗೇನು ಶಕ್ತಿ ಕೊಟ್ಟಿದ್ದಾನೆ, ಸೊ ಅದರಲ್ಲೇ ನಾವು ಖುಷಿ ಪಡೋದು, ಅದನ್ನು ನಾವು ಕಲ್ತ್ಕೊಂಡ್ರೆ ತುಂಬ ಒಳ್ಳೆಯದು. ಲೈಫ್ ಇನ್ನೂ ಕೂಡ ತುಂಬ ಚೆನ್ನಾಗಿರುತ್ತೆ. ನಮಗಂತ ದೇವರು ಇದೇ ಕೊಡ್ತಾನೆ, ಸೊ ಅದನ್ನು ಕೊಡೋದಕ್ಕೆ ಅದೊಂದು ಟೈಮ್ ಅನ್ನೋದು ಬರಬೇಕು. ಹಾಗೆ ದೇವರು ಇಂಥವ್ರಿಗೆ ಇಂಥದ್ದನ್ನೇ ಕೊಡಬೇಕಂತ ಹೇಳಿ ಆಲ್ರೆಡಿ ಡಿಸೈಡ್ ಮಾಡಿರ್ತಾನೆ, ಅದನ್ನು ತಪ್ಪಿಸೋದಕ್ಕೆ ಯಾರಿಂದನೂ ಕೂಡ ಸಾಧ್ಯ ಇಲ್ಲ. ಆದರೆ ನಮ್ಮ ಪ್ರಯತ್ನ ನಾವು ಮಾಡಬೇಕು. ಹಾಗಂತ ತುಂಬ ಹಠ ಬಿದ್ದು ತುಂಬ <laughs> ಕಾಂಪಿಟೇಷನ್ ಮಾಡಿಕೊಂಡು ತುಂಬ ಸಾಲ ಮಾಡಿಕೊಂಡು ಬೇಡ ಅಲ್ವಾ? ಸೊ ಆ ಥರ. ಹಾಗೆ ಇವಾಗ ನಮ್ಮ ಮನೆಯವರು ಮಕ್ಕಳೆಲ್ಲ ಸೇರಿಕೊಂಡು ಪೇಪರಲ್ಲಿ ಏನೋ ಒಂದು ಕ್ರಾಫ್ಟ್ ಮಾಡಿಕೊಂಡು ಆಟ ಆಡ್ತಾಯಿದ್ರು. ಅವರು ಕೂಡ ಮಕ್ಕಳ ಜೊತೆ ಮಕ್ಕಳಾಗ್ಬಿಟ್ಟಿದ್ದಾರೆ ಇವತ್ತಲ್ಲ, 2 ದಿನದಿಂದನೂ ಕೂಡ ಹೀಗೆ ಮನೆ ಫುಲ್ ಅಲ್ಡ್ಕೊಂಡು ಮತ್ತೆ ಮನೆಗೆ ಹಲಸೆ ಹಣ್ಣು ತೊಗೊಂಬಂದಿದ್ವಿ. ಇದನ್ನು ಕಟ್ ಮಾಡಬೇಕು, ಇನ್ನೂ ಸ್ವಲ್ಪ ಅದು ಯಾಕೋ ಕಾಯಿ ಇದೆ ಅಂತ ಅನ್ನಿಸ್ತು, ಹಾಗಾಗಿ ಬೇಡ ನಾಳೆ ಕಟ್ ಮಾಡಿದ್ರಾಯ್ತು ಅಂತ ಹೇಳಿ ಇಟ್ಟೆ. ಒಂದು ಸೆಕೆಂಡಲ್ಲಿ ಭಯ ಪಟ್ಕೊಂಡೆ, ಇದೇನು ಪಲ್ಲಿ ಇದೇನು ಅಂತ ಹೇಳ್ಬಿಟ್ಟು ಭಯ ಪಟ್ಕೊಂಡೆ. ಬಟ್ ಅದು ಪಲ್ಲಿ ಅಲ್ಲ, ಆಮೇಲೆ ನೋಡಿಬಿಟ್ಟು ಸುಮ್ಮನಾದೆ. ಇದನ್ನು ಹಣ್ಣನ್ನು ಇಲ್ಲಿಟ್ಟಿದ್ದೀನಿ, ಇದನ್ನು ಕಟ್ ಮಾಡೋ ಜವಾಬ್ದಾರಿ ನಂದು. ಯಾಕಂದರೆ ಮನೇಲಿ ಯಾರೂ ಕೂಡ ಕಟ್ ಮಾಡಲ್ಲ, ನಾನೇ ಕಟ್ ಮಾಡಬೇಕು. ಸೊ ನಾಳಿನ ವ್ಲಾಗಲ್ಲಿ ಅದನ್ನು ಶೇರ್ ಮಾಡ್ಕೋತೀನಿ. ಹಾಗೆ ಇಲ್ಲಿ ಚಟ್ನಿ ಮಾಡೋದಕ್ಕೆ ಟೊಮೆಟೊ, ಹಸಿಮೆಣ್ಸಿನ್ಕಾಯಿ ಎಲ್ಲ ಜೋಡಿಸಿಟ್ಕೊಂಡಿದ್ದೀವಿ. ಮತ್ತು ಇದು ರೈಸು, ಆಮೇಲೆ ಇದು ನಾನು ಮಾಡಿರೋಂಥ ಉಪ್ಪಿನಕಾಯಿ. ಸೊ ಹೇಗಿದೆ ಟೇಸ್ಟ್ ಮಾತ್ರ ಸೂಪರಾಗಿತ್ತು. ಎಣ್ಣೆ ಸ್ವಲ್ಪ ಜಾಸ್ತಿನೇ ಹಾಕಿದ್ದೀನಿ, ಯಾಕಂದರೆ ಅದು ಚೆನ್ನಾಗಿ ನೆಂದ್ಕೋಬೇಕಲ್ವ, ಹಾಗಾಗಿ. ಇವಾಗ ಇದನ್ನು ನನಗೆ ಯಾಕೋ ತಡೆಯೋದಕ್ಕಾಗಿಲ್ಲ, ಹಾಗಾಗಿ ಸ್ವಲ್ಪ ಟೇಸ್ಟ್ ಮಾಡಿದೆ. ನಾನು ಇಲ್ಲಿ ಎರಡೆರಡು ಕೆಲಸ ಮಾಡಿದೆ. ಏನಂದರೆ ಇನ್ನೊಂದು ಬಾಕ್ಸಲ್ಲಿ ಹಾಕಿದ್ದೆ, ಇದ್ರಲ್ಲಿ ಕರೆಕ್ಟ್ ಆಗುತ್ತೆ ಬಿಡು ತೆಗಿಯೋದಕ್ಕೆ, ಮತ್ತು ಎದ್ರಲ್ಲಾದರೂ ಬೇರೆ ಮಿಕ್ಸ್ ಮಾಡ್ಕೊಳೋದಕ್ಕೆ ಸರಿ ಹೋಗುತ್ತೆ ಅಂತ ಹಾಕಿದೆ. ಬಟ್ ಇದೆಲ್ಲ ತುಂಬ ಕಡಿಗೆಲ್ಲ ಚೆಲ್ಲೋಯ್ತು. ಹಾಗಾಗಿ ಬೇರೆ ಬಾಟಲಲ್ಲಿ ಹಾಕಿ ಅದನ್ನು ಕ್ಲೀನ್ ಮಾಡಿ ಇಟ್ಕೊಂಡೆ. ನೋಡಿ, ಇಷ್ಟು ಉಪ್ಪಿನಕಾಯಿ, ಇದಿಷ್ಟು ನಮಗೆ ಒಂದು 4-5 ತಿಂಗಳು ಕೂಡ ಬರುತ್ತೋ ಇಲ್ಲೋ ಗೊತ್ತಿಲ್ಲ. ಯಾಕಂದರೆ ನನ್ನ ಮನೇಲಿ ನನ್ನ ಮಕ್ಳಿಗೆ ತುಂಬ ಇಷ್ಟ ಉಪ್ಪಿನಕಾಯಿ. ನನಗೂ ಕೂಡ ಬಿಸಿ ಅನ್ನಕ್ಕೆ ಸ್ವಲ್ಪ ಉಪ್ಪಿನಕಾಯಿ ಹಾಕ್ಕೊಂಡು ತಿನ್ನೋದು ತುಂಬ ಇಷ್ಟ. ಹಾಗಾಗಿ ಉಪ್ಪಿನಕಾಯಿ ಬಂದುಬಿಟ್ರು ನಮ್ಮ ಮನೇಲಿ ಜಾಸ್ತಿ ಇರೋದಿಲ್ಲ. 1 kg ಉಪ್ಪಿನಕಾಯಿ ತಂದರೂ ಕೂಡ ಬೇಗ ಖಾಲಿ ಆಗುತ್ತೆ. ಸೊ ಇಷ್ಟು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ.